Welcome back to Prasannadhanush YouTube channel guys. So finally R C B ಅವರು ಐದಕ್ಕೈದು ಕನ್ಸಿಕ್ಯೂಟಿವ್ ಆಗಿ ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ಏನು ಗೆದ್ಕೊಂಡು ಬಂದಿರೋ ಅದೇ ರೀತಿ ಗೆದ್ಕೊಂಡು ಬಂದಿದ್ದಾರೆ. ನಿನ್ನೆ ಮ್ಯಾಚ್ ಅಂತೂ ಅಯ್ಯಯ್ಯೋ, ನಿನ್ನೆ ಆ್ಯಕ್ಚುಲಿ ರಿಷಬ್ ಪಂತ್ ಮಿಸ್ ಆಗಿದ್ದು ತುಂಬ ಒಳ್ಳೇದಾಯಿತು. ಸೊ ಆ್ಯಕ್ಚುಲಿ ಏನಪ್ಪ ಆಯಿತು ಅಂದ್ರೆ, ಸ್ಟಾರ್ಟಿಂಗ್ ನೀವು ಪವರ್ ಬ್ಯಾಟಿಂಗ್ ನಾವು ಆಡ್ತಾ ಇರ್ಬೇಕಾದ್ರೆ ನೀವು ನೋಡಿದ್ರಿ, ಸೊ ಫಾಫ್ ಅವ್ರು ಬೇಗ ಔಟ್ ಆಗಿಬಿಡ್ತಾರೆ. ಬಟ್ ವಿರಾಟ್ ಕೊಹ್ಲಿ ಅವರು ಇನ್ನೇನು ಚೆನ್ನಾಗಿ ಆಡ್ತಾ ಇದ್ದಾರೆ ಅನ್ನೋ ಅಷ್ಟರಲ್ಲಿ ಬೆಸ್ಟ್ ಫ್ರೆಂಡ್ ಆದಂಥ ಇಶಾಂತ್ ಶರ್ಮಾ ಚಿಕ್ಕ ವಯಸ್ಸಿಂದ ನೋಡಿರ್ತಾರೆ, ಅವರು ನೀಟಾಗಿ ವಿಕೆಟ್ನ ತಗೊಂಡ್ರು. ಎರಡು ಒಂದು ಸಿಕ್ಸು ಒಂದು ಫೋರ್ನ ಹೊಡಿತಾರೆ ಆ್ಯಕ್ಚುಲಿ ಎರಡು ಬಾಲಲ್ಲೇ ಕನ್ಸಿಕ್ಯೂಟಿವ್ ಆಗಿ. ಒಂದು ಸ್ವಲ್ಪ ಚಮಕ್ ಕೊಡ್ತಾ ಇರ್ತಾರೆ. ಇನ್ನೇನು ಬೆಸ್ಟ್ ಫ್ರೆಂಡ್ಸ್ ಆಡ್ಬೇಕಾದ್ರೆ ಹಂಗೆ ಇರುತ್ತಲ್ಲ ಯೂಶಲಿ. ಸೊ ಅದೇ ರೀತಿ ಚಮಕ್ ಕೊಟ್ಟರು, ಅದೇ ರೀತಿ ಅವರು ಕೂಡ ಔಟ್ ಮಾಡಿದ್ರು. ಸೊ ಅದೇ ಆ ಜಾಗದಲ್ಲಿ ಏನಾದರೂ ಬೇರೆ ಯಾರು ಇದ್ದಿದ್ರೆ ಏನಾಗಿರೋದು ಗತೆ, ಲೈಕ್ ಯೋಚನೆ ಮಾಡಿ. ಸೊ ವಿರಾಟ್ ಕೊಹ್ಲಿ ಅವ್ರ ವಿಕೆಟ್ನ ತಗೊಂಡು ಅವ್ರು ಹೋಗಿ ಸ್ವಲ್ಪ ತಮಾಷೆ ಮಾಡ್ತಾರೆ, ಅವರು ಕೂಡ ನಕ್ಕೊಂಡು ಹೋಗ್ತಾರೆ. ಫಸ್ಟ್ ಟೈಮ್ ನಾನು ವಿರಾಟ್ ಕೊಹ್ಲಿ ಔಟ್ ಆಗಿ ನಕ್ಕೊಂಡು ಹೋಗ್ತಾ ಇದ್ದನ್ನು ನೋಡಿದ್ದು. ಸೊ ಅದೊಂಥರ ಬೆಸ್ಟ್ ಮೂಮೆಂಟ್ ಆಗಿತ್ತು ಟಿ ಇದು ಮ್ಯಾಚಲ್ಲಿ ಅಂತ ಹೇಳ್ಬೋದು. ಸೊ ಅದಾಗಿದ ತಕ್ಷಣ ನೆಕ್ಸ್ಟು ರಜತ್ ಪಾಟೀದಾರ್, ಏನು ಗುರು ಫಾರ್ಮಲ್ಲಿ ಇರೋದ ಮನುಷ್ಯ. ಆದರೆ ನನಗೆ ಏನು ಗೊತ್ತಾ ಬೇಜಾರು, ರಜತ್ ಪಾಟೀದಾರಲ್ಲಿ ಬರ್ತಾರೆ, ಫಿಫ್ಟಿ ಹೊಡಿತಾರೆ, ಔಟ್ ಆಗ್ಬಿಡ್ತಾರೆ. ಸೊ ಬಟ್ ಬಾಲ್ಸ್ ಜಾಸ್ತಿ ತಗೋತಾ ಇಲ್ಲ. ನಿನ್ನೆ ಪಾರ್ಟ್ನರ್ಶಿಪ್ ಇಬ್ಬರದು will Jacks ಆಗಿರ್ಬೋದು ಆ್ಯಂಡ್ ಪಾಟೀದಾರ್ ಆಗಿರ್ಬೋದು ಸಖತ್ತಾಗಿ ಕೊಟ್ಟರು ಅಂತಲೇ ಹೇಳ್ಬೋದು. ಸೊ ಅವರಿಂದನೇ ಒಂದು ಸ್ವಲ್ಪ ರೂಟ್ ಲೈಕ್ ಇದಾಯಿತು. ಫಿನಿಶಿಂಗಲ್ಲಿ ನೆಕ್ಸ್ಟ್ ನಾವು ಡಿ ಕೆ ಮೇಲೆ ಸ್ವಲ್ಪ ಹೋಪ್ ಇಟ್ಕೊಂಡಿದ್ವಿ, but out of the box ಬಂದಿದ್ದು ಕ್ಯಾಮ್ರಾನ್ ಗ್ರೀನ್. ಕ್ಯಾಮರೂನ್ ಗ್ರೀನ್ ಕೂಡ ಫಾರ್ಮಲ್ಲಿ ಕಾಣಿಸ್ಕೊಂತಾ ಇದ್ದಾರೆ. ಆ ಮನುಷ್ಯಗೆ ನಾವು ಯಾಕೆ ಅಷ್ಟು ಕೋಟಿ ಕೊಟ್ವಿ ಅಂತ ಇವಾಗ ಅವ್ರ ವರ್ತ್ನ ತೋರಿಸ್ತಾ ಇದ್ದಾರೆ. ಸೊ ನೆಕ್ಸ್ಟ್ ವರ್ಷ ಒಂಥರ ರಿಡಕ್ಷನ್ಗೆ ಒಂಥರ ತುಂಬ ಆಪ್ಷನ್ಸ್ಗಳಿದೆ. ನಾವು ಏನೋ ರಿಟೈನ್ ಮಾಡ್ಕೊಬೇಕು, ಯಾರ್ಯಾರಪ್ಪ ಅಂತ ಯೋಚನೆ ಮಾಡ್ತಿದೀವಿ ಅಂತಂದರೆ, ಸೊ ಮೊದಲನೇ ನಾವು ಕಣ್ಣಾಕ್ಬೇಕಾಗಿರೋದು will Jacks ಹಾಗೂ ರಜತ್ ಪಾಟೀದಾರ್, ಕ್ಯಾಮರೂನ್ ಗ್ರೀನ್ ಆರ್ ಟಿ ಎಮ್ ಮಾಡ್ಕೊಬೇಕಾಗುತ್ತೆ. ಸೊ ವಿರಾಟ್ ಕೊಹ್ಲಿ ಇವರು, ಪಾಟಿದಾರ್ ಆ್ಯಂಡ್ ಮ್ಯಾಕ್ಸ್ವೆಲ್ಲು. ಸೊ ಮ್ಯಾಕ್ಸ್ವೆಲ್ ಅವರು ಕೂಡ ಇದ್ದಾರೆ. ಮ್ಯಾಕ್ಸ್ವೆಲ್ ನಾವು ಬಿಡೋಕ್ಕಾಗಲ್ಲ ಗುರು, ಟಾಪ್ ಫೋರಲ್ಲಿ ಅವ್ರು ಇದ್ದೇ ಇರ್ತಾರೆ ಏನೇ ಆದ್ರೂ ಕೂಡ. ಸೊ ಅವ್ರನ್ನು ಕೂಡ ನೋಡಬೇಕಾಗುತ್ತೆ. ಬಟ್ ಎನಿವೇಸ್ ನಿನ್ನೆ ಮಾತ್ರ ಹ್ಯೂಜ್ ರನ್ ರೇಟ್ ಬೂಸ್ಟ್ ಅಂತಲೇ ಹೇಳ್ಬೋದು. ಸೊ ಅರೌಂಡ್ ಫಾರ್ಟಿ ಫೈವ್ ಪ್ಲಸ್ಸಿಂದ ಗೆದ್ದಿರೋದ್ರಿಂದ ನಮ್ಗೆ ಇವಾಗ ಜೀರೋ ಪಾಯಿಂಟ್ ತ್ರೀ ನೈನಲ್ಲಿ ಕುತ್ಕೊಂಡಿದ್ವಿ. ಸೊ ಇನ್ನೊಂದು ನಮಗೂ ಹೈದರಾಬಾದ್ ಅವ್ರಿಗೂ ಪಾಯಿಂಟ್ ಒನ್ ಡಿಫ್ರೆನ್ಸ್ ಇದೆ ಆ್ಯಂಡ್ ಚೆನ್ನೈ ಅವ್ರಿಗೂ ನಮಗೂ ಒಂದು ಹಂಡ್ರೆಡ್ ಈ ಥರ ಇದೆ. ಸೊ ಟೆನ್ ಪಾಯಿಂಟ್ಸ್ ಅಂತ ಹೇಳ್ಬೋದು ಯೂಶಲಿ. ಸೊ ನಮ್ಮದು ನೆಕ್ಸ್ಟ್ ಕ್ವಾಲಿಫಿಕೇಶನ್ ಸೀನಿಯರ್ ಇದಾಗಿರುತ್ತೆ ಗೈಸ್. ಸೊ ನಮ್ಮದು C S K Sunday match ನಡೀತಾ ಇದೆ, ನಾಕ್ಔಟ್ ಮ್ಯಾಚ್ ಅಂತಲೇ ಹೇಳ್ಬೇಕು. ಸೊ ಹೇಳ್ಬೋದು ಸಾರಿ. ಸೊ ನಾಕ್ಔಟ್ ಮ್ಯಾಚ್ ಆಗಿದ ತಕ್ಷಣ ಏನಾಗುತ್ತೆ, ಸೊ ನಾವು ಇನ್ ಕೇಸ್ ಏನಾದರೂ ಫಸ್ಟ್ ಬ್ಯಾಟಿಂಗ್ ಆಡ್ತಾ ಇದ್ದೀವಿ ಅಂತಂದರೆ, ಸೊ ಬ್ಯಾಟಿಂಗ್ ತೊಗೊಂಡ್ವಿ ಫಸ್ಟ್ ಫಾರ್ ಎಕ್ಸಾಂಪಲು, ನಾವೇನು ಮಾಡಬೇಕು, ಒಂದು ಟಾರ್ಗೆಟ್ನ ಸೆಟ್ ಮಾಡಬೇಕು. ಎಷ್ಟು, two hundred two plus two two hundred ಪ್ಲಸ್ನ target set ಮಾಡಬೇಕಾಗುತ್ತೆ. ಯಾಕಂದರೆ ಚೆನ್ನೈ ಬ್ಯಾಟಿಂಗ್ ತುಂಬ ಡೆಪ್ತ್ ಇದೆ ಆ್ಯಂಡ್ ಚೆನ್ನಾಗಿ ಕೂಡ ಆಡ್ತಾರೆ. ಅವ್ರ ಕಡೆ ಫಿನಿಶಿಂಗಲ್ಲಿ ತುಂಬ ಜನ ಇದ್ದಾರೆ, ಡೂಬೆ ಆಗಿರ್ಬೋದು, ಜಡೇಜಾ ಆಗಿರ್ಬೋದು, ಧೋನಿ ಅವರಾಗಿರ್ಬೋದು. ಸೊ ನಿಮ್ಗೆ ಗೊತ್ತೇ ಇದೆ, ಧೋನಿ ಚಿನ್ನಸ್ವಾಮಿ ಪಿಚ್ ಅಂತಂದ್ರೆ ಒಂಥರ ಫುಲ್ ಫೆದರೆಲ್ಲ ಓಪನ್ ಮಾಡಿಬಿಡ್ತಾರೆ. ಸೊ ಅವ್ರಿಗೆ ಟೂ ಹಂಡ್ರೆಡ್ ಪ್ಲಸ್ ಟಾರ್ಗೆಟ್ ಕೊಟ್ಟರೆ ನಾವೇನಾದರೂ ನಾವು ಅವ್ರನ್ನ ಎಷ್ಟು ಅಂತಂದರೆ ಅರೌಂಡ್ ಒಂದು ಏಯ್ಟೀನ್ ರನ್ಸ್ ಟ್ವೆಂಟಿ ರನ್ಸಿಂದ ಡಿಫೀಟ್ ಮಾಡಬೇಕಾಗುತ್ತೆ. ಸೊ ಫಾರ್ ಎಕ್ಸಾಂಪಲ್ ನಾವು ಟ್ವೆಂಟಿ ರನ್ಸಿಂದ ಮಾರ್ಜಿನಿಂದ ವಿನ್ ಆದ್ವಿ ಅಂತಂದರೆ ನಮ್ಮ ನೆಟ್ ರನ್ ರೇಟು ಅವ್ರಿಗೆ ನೆಟ್ ರನ್ಗಿಂತ ಬೂಸ್ಟ್ ಆಗುತ್ತೆ. ನಾವೇನು ಮಾಡ್ತೀವಿ, ಟಾಪ್ ಫೋರ್ ಹೋಗಿ ಕುತ್ಕೊಂತೀವಿ. ಸೊ ನಮಗೆ ಟಾಪ್ ಫೋರ್ ಇಲ್ಲಿ ಇನ್ ಕೇಸ್ ಏನಾದರೂ ಏನಾದರೂ ನಾವು ಏನಾದರೂ ಚೇಸಿಂಗ್ ಬಂದ್ವಿ ಅಂತ ಅನ್ಕೊಳ್ಳಿ. ಫಾರ್ ಎಕ್ಸಾಂಪಲ್ ಚೇಸಿಂಗಲ್ಲಿ ಅವ್ರೇನಾದರೂ ಒಂದು ಟೂ ಹಂಡ್ರೆಡ್ ಹೊಡಿತಾರೆ, ಇಲ್ಲಾಂದ್ರೆ ಒನ್ ಏಯ್ಟಿ ಹೊಡಿತಾರೆ ಅಂತ ಅನ್ಕೊಳ್ಳೋಣ. ಸೊ ನೆ ಟೆನ್ ರನ್ ಓವರ್ ಪವರ್ ಲೆಕ್ಕ ತಗೊಂಡ್ರೆ ನಾವು ಏಯ್ಟೀನ್ ಪಾಯಿಂಟ್ ಒನ್ ಓವರಲ್ಲಿ ಮುಗಿಸ್ಬೇಕಾಗುತ್ತೆ ಚೇಸಿಂಗ್ನ ನಾವು. ಸೊ ಅವ್ರೇನೋ ಟೂ ಹಂಡ್ರೆಡ್ ಹೊಡೆದ್ರು ನಾವು ನೈನ್ಟೀನ್ ಓವರಲ್ಲಿ ಮುಗಿಸ್ಬೇಕಾಗುತ್ತೆ ಮ್ಯಾಚ್ನ. ಸೊ ಕ್ವಾಲಿಫಿಕೇಶನ್ಸ್ ಏನಿದೆ ಒಟ್ನಲ್ಲಿ ಇವಾಗ ನೆಟ್ ರನ್ ರೇಟ್ ಮೇಲೆ ಡಿಪೆಂಡ್ ಆಗಿದೆ. Because C S K ಅವ್ರಿಗೂ ಲಾಸ್ಟ್ ಮ್ಯಾಚ್ ಇದೆ, ನಮ್ಮವ್ರಿಗೂ ಒಂದು last match. C S K already fourteen points ಇದೆ, ಹೆಚ್ಚು ಕಮ್ಮಿ ಅವ್ರು ಕ್ವಾಲಿಫೈ ಆಗಿಲ್ಲ, ಬಟ್ ನೆಟ್ ರನ್ ರೇಟ್ ಚೆನ್ನಾಗಿದೆ, ನಮಗಿಂತ ಸ್ವಲ್ಪ ಜಾಸ್ತಿ ಇದೆ. ನಾವು ಗೆದ್ದು ನೆಟ್ ರನ್ ರೇಟ್ನ ಒಂದು ಸ್ವಲ್ಪ ಇಂಪ್ರೂವ್ ಮಾಡಿಕೊಂಡು ನಾವು ಟಾಪ್ ಫೋರ್ಗೆ ಹೋಗಿ ಆರಾಮ್ಸೆ ಕ್ವಾಲಿಫೈ ಆಗ್ಬೋದು ಗೈಸ್. ಸೊ ಒಂಥರ ಹೆಂಗಾಗ್ಬಿಟ್ಟಿದೆ ಅಂದರೆ like dream come true for every R C B ಅಂತ ಆಗ್ಬಿಟ್ಟಿದೆ. ಸೊ ಹೋಪ್ that ಅವತ್ತಿನ ದಿನ ಮ್ಯಾಚ್ ನಾವು ಗೆಲ್ಲಬೇಕಾಗುತ್ತೆ. ಸೊ ಗೆದ್ರು ಕೂಡ ಒಂದು ಸ್ವಲ್ಪ ನೆಟ್ ರನ್ ರೇಟ್ನ ತಲೆಯಲ್ಲಿ ಇಟ್ಕೊಬೇಕಾಗುತ್ತೆ. ಈ ಮ್ಯಾಚ್ ಕೂಡ ನೆಟ್ ರನ್ ರೇಟ್ ತಲೆಯಲ್ಲಿ ಇಟ್ಕೊಂಡು ಒಂದು ಸ್ವಲ್ಪ ಹ್ಯೂಜ್ ಬೂಸ್ಟಲ್ಲಿ ಗೆದ್ವಿ, ಬಟ್ ಇನ್ನೊಂದು ಸ್ವಲ್ಪ ಬೆಟರ್ ಇಂಪ್ರೂವ್ಮೆಂಟ್ ಮಾಡಬೇಕಾಗಿತ್ತು, ಇನ್ನೊಂದು ಸ್ವಲ್ಪ ರನ್ಸ್ನ ನಾವು ಕಲೆ ಹಾಕ್ಬೋದಾಯಿತು, ಬಟ್ ಸ್ವಲ್ಪ ಎಡವುದಿ ಲಾಸ್ಟ್ ಲಾಸ್ಟಲ್ಲಿ. But anyways R C B ಆಡಿದಂತಹ game ಮಾತ್ರ ಔಟ್ಸ್ಟ್ಯಾಂಡಿಂಗು. ಸೊ ನಮ್ಮ ಬೌಲರ್ಸ್ ಬಗ್ಗೆ ಎಲ್ಲರೂ ಮಾತಾಡ್ತಿದ್ರಲ್ಲ ವೀಕ್ ಇದೆ ಹಂಗೆ ಹಂಗೆ ಅಂತ, ಈಗ ಬೌಲರ್ಸ್ಗಳೇ ಒಂಥರ ಡಿಫ್ರೆಂಟಾಗಿ ಚೇಂಜ್ ಆಗ್ಬಿಟ್ಟಿದ್ದಾರೆ ಗುರು, ಒಂಥರ ಮುಂಬೈ ಬೌಲರ್ಸ್ ಥರ ಮಾಡ್ತಾ ಇದ್ದಾರೆ ಇವಾಗ. So one of the best bowling line up ಅಂತಲೇ ಹೇಳ್ಬೋದು. ಸೊ ಪ್ರೆಸೆಂಟ್ ಸಿಚುವೇಶನ್ ನೋಡ್ತಾ ಇದ್ರೆ. ಸೊ ಗೈಸ್ ನಿಮ್ಗೆ ಅನಿಸುತ್ತೆ ಆರ್ ಸಿ ಬಿ ಸತಿ ಕ್ವಾಲಿಫೈ ಆಗುತ್ತಾ ಆಗಲ್ಲ, ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನೆಕ್ಸ್ಟ್ ವಿಡಿಯೋಗಾಗಿ ವೇಟ್ ಮಾಡ್ತಾರೆ. Until then.